Welcome back to my channel. ಹೇಗಿದ್ದೀರಿ ಫ್ರೆಂಡ್ಸ್? ಆರಾಮದ್ರಿ? ನಾನು ಆರಾಮದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾ ಅನ್ಕೊಂತೀನಿ ರೀ. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಇವತ್ತು ಬ್ಲಾಗ್ನಲ್ಲಿ ಏನು ವಿಶೇಷತೆ ಇದೆ ಮತ್ತು ಏನು ಇವತ್ತು ಖುಷಿ ಇದೆ ಅಂಥೇಳಿ ಎಲ್ಲ ನಿಮ್ಗೆ ಇವತ್ತು ಬ್ಲಾಗ್ನಲ್ಲಿ ಸಿಗುತ್ತೆ ರೀ ಫ್ರೆಂಡ್ಸ್. ಯಾಕಂದರೆ ನಾನು ಹೋಗ್ತಾಯಿದ್ದೀನಿ ಇವತ್ತು ಗೃಹ ಪ್ರವೇಶಕ್ಕೆ. ಅದು ಗೃಹ ಪ್ರವೇಶ ಯಾರ್ದೈತೆ ಅಂತ ಹೇಳಿದರೆ, ಮೊನ್ನೆ ನಾನು ಬ್ಲಾಗ್ನಲ್ಲಿ ಹೇಳೀನಿ, ಮತ್ತೆ ಇನ್ನೊಂದು ಸಲ ಹೇಳಕತ್ತೀನಿ ಹೊಸ್ದಾಗಿ ನೋಡೋರಿಗೆ. mukalepparealteam ಅವ್ರದ್ದು ಗೃಹ ಪ್ರವೇಶ ಐತೆ ರೀ, ಅವ್ರ ಮನೇದು ಓಪ್ನಿಂಗ್ ಇದೆ. ಹಾಗಾಗಿ ನಾವು ಎಲ್ಲರೂ ಧಾರವಾಡಕ್ಕೆ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ್. ಈಗ ನಾವು Hubli ಗೆ ಹೋಗ್ತೀವಿ. ಫಸ್ಟ್ ಹೋಗಿಂದ ಫಸ್ಟ್ ನಮ್ಗೆ ಮೆಹಬೂಬ ಮತ್ತು ಸುಮನ್ ನಮ್ಗೆ ಇನ್ವೈಟ್ ಮಾಡಿದರು. ಎಲ್ಲರೂ ಕೂಡಿ ಹೋದರೆ ಹೋಗ್ತೀವಿ ಫ್ರೆಂಡ್ಸ್ ನಾವು, ಇಲ್ಲಾಂದರೆ ನಾವು ಫಸ್ಟ್ ಅವ್ರು ಹೋದರೆ ನಾವು ಆಮೇಲೆ ಹೋಗ್ತೀವಿ ಫ್ರೆಂಡ್ಸ್. ಅಲ್ಲಿ ಹೋಗಿ ನಿಮಗೆಲ್ಲ ಕರ್ಕೊಂಡು ಹೋಗ್ತೀನಿ. ದೊಡ್ಡ ದೊಡ್ಡ ಯೂಟ್ಯೂಬರ್ ಬಂದಿರ್ತಾರೆ, ಹಾಗಾಗಿ ನೋಡೋಣ. ಮತ್ತು ಇದು ಬ್ಲಾಗ್ನಲ್ಲಿ ಏನೇನಿದೆ ಅಂತ ಹೇಳಿ ಎಲ್ಲ ನೋಡ್ಕೊಂಬರೋಣ ರೀ ಇವತ್ತು. ಖುಷಿಲಿಂದ ಇವತ್ತು ನಾನು ವಿಡಿಯೋ ಮಾಡಾಕತ್ತೀನಿ. ಹಾಗಾಗಿ ಫ್ರೆಂಡ್ಸ್ ಎಲ್ಲರೂ ನೀವು ನಮ್ಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಚಾನಲ್ಗೆ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ನಿಮ್ಗೆ ವೀಡಿಯೋಸ್ ನಂದು ಇಷ್ಟ ಆದರೆ, ಮತ್ತು ಲೈಕ್ ಮಾಡಿರಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ. ನಿಮ್ದು ಹಿಂಗೆ ನಿಮ್ಮ ಅಕ್ಕನ ಮೇಲೆ ಪ್ರೀತಿ ಹಿಂಗೆ ಇರಲಿ. ಮತ್ತು ಫುಲ್ ವಾಚ್ ಮಾಡಕತ್ತೀರಿ ನನ್ನ ವೀಡಿಯೋ, ಮತ್ತು ಜಾಸ್ತಿ ನೋಡಕತ್ತೀರಿ ಎಲ್ಲರೂ, ನನಗೆ ಭಾಳ ಖುಷಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ನಮ್ಗೆ ಮುಂದೆ ತೊಗೊಂಬರ್ರಿ, ತೊಗೊಂಬಂದ್ರೆ ನಂಗೆ ಭಾಳ ಖುಷಿ ಆಗುತ್ತೆ ಮತ್ತು ಎಲ್ಲರಿಗೂ ಮತ್ತು ಚಲೋನೂ ಆಗುತ್ತೆ. ಮತ್ತು ನೀವು ನೋಡಿಂದ ನಿಮ್ಗೆ ಇಷ್ಟ ಆದರೆ ನಂದು ಬ್ಲಾಗ್ ಮತ್ತು ಬೇರೆಯವ್ರಿಗೆ ನೀವು ಶೇರ್ ಮಾಡಿರಿ, ಮತ್ತು ಅವರು ಬೇರೆಯವ್ರಿಗೆ ಶೇರ್ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ನಮಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಅಕ್ಕನಿಗೆ ಹೆಲ್ಪ್ ಮಾಡಿದರೆ ಭಾಳ ಭಾಳ ತುಂಬ ತುಂಬ thanks ರೀ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟು ಹೆಲ್ಪ್ ಮಾಡಕತ್ತೀರಿ, ನನಗಂತೂ ಭಾಳ ಖುಷಿ ಆಗ್ತಾಯಿದೆ. ಇನ್ನೂ ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿರಿ, ಇನ್ನೂ ಸ್ವಲ್ಪ ಚಲೋ ಆಗುತ್ತಾ. ಹಾಗಾಗಿ ನಾನು ಕೇಳ್ಕೊತೀನಿ ಫ್ರೆಂಡ್ಸ್, ನಿಮ್ಮ ಅಕ್ಕ ಆಗಿ. ಇವತ್ತು ಬ್ಲಾಗ್ನಲ್ಲಿ ಏನೇನಿದೆ ಎಲ್ಲ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್, ಹೋಗೋಣ. ಅಲ್ಲೇ ಫಸ್ಟೇ ತೋರಿಸೀನಿ, ಮತ್ತು ಮೊನ್ನೆ ಬ್ಲಾಗ್ನಲ್ಲಿ ತೋರಿಸೀನಿ. ಯಾಕಂದ್ರೆ ಇವತ್ತು ಲೇಟಾಗಿ ಬರ್ತಾಯಿದೆ ನಂದು ಬ್ಲಾಗ್. ಯಾಕೆ ಲೇಟಾಗಿದೆ ಅಂದರೆ ನಾನು ಮೊನ್ನೆ ಹೇಳೀನಿ ಏನೇ ನಮ್ಮ ಮನೆಗೆ ಪ್ರಾಬ್ಲಮ್ಸ್ ಇದಾವೆ ಅಂತ ಹೇಳಿ, ಹಾಗಾಗಿ ನಂದು ಆಗೋದು ಹಾಕೋದು ಹಾಕಿಲ್ಲ ವೀಡಿಯೋ. ಈಗಲಿಂದ ಡೈಲಿ ಹಾಕ್ಬೇಕಂತ ಹೇಳಿ ಎಲ್ಲ ನಾನು ಪ್ರಯತ್ನ ಪಡಾಕತ್ತೀನಿ. ಡೈಲಿ ಇವತ್ತಿನಿಂದ ನಿಮ್ಗೆ ಡೈಲಿ ವಿಡಿಯೋ ನಂದು ಬರ್ತಾವೆ ಇನ್ಶಾಲ್ಲ. ಬರ್ರಿ ಫ್ರೆಂಡ್ಸು, ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮತ್ತೆ ಲೇಟ್ ಆಗಿಬಿಡುತ್ತೆ, ಅಲ್ಲೇ ಕರ್ಕೊಂಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ಸಾರಿ. ಬರ್ರಿ ಫ್ರೆಂಡ್ಸ್, ಹೋಗಿ ಬರೋಣ, ಲೇಟ್ ಆಗಿಬಿಟ್ಟಿದ್ರಿ.
ಈಗ ನೋಡಿರಿ ಫ್ರೆಂಡ್ಸ್, ನಾವು ಗೃಹ ಪ್ರವೇಶಕ್ಕೆ ಬಂದ್ವಿ mukalepparealteam ಅವ್ರ ಮನೆಗೆ. ಭಾಳ ದೊಡ್ಡ ಯೂಟ್ಯೂಬರ್ ರೀ ಅವರು. ನಮಗಂತೂ ಇವ್ರು ಬಂದು ಇವ್ರ ಮನೆಗೆ ನಾನು ಭಾಳ ಖುಷಿ ಆಯ್ತು ರೀ. ಇದು ಸಾಧ್ಯ ಹೆಂಗಾಯ್ತಪ್ಪ ಅಂದರೆ, ನಮ್ಮ ಮೆಹಬೂಬ ಮತ್ತು ಸುಮನ್ ನಮ್ಗೆ ಕರೆದಿದ್ರು ಅಂಥೇಳಿ, ಮೆಹಬೂಬಣ್ಣ ಅವ್ರು ಕರೆದಿದ್ರು ಅಂಥೇಳಿ ನಮ್ಗೆ ಭಾಳ ಖುಷಿ ಆಯ್ತು ರೀ. ಅವ್ರು ಕರ್ದಾರೆ ಅಂಥೇಳಿ ನಾವು ಬಂದೀವಿ ರೀ, ಇಲ್ಲಾಂದ್ರೆ ನಮ್ಗೆ ಬರೋಕ್ಕೆ ಸಾಧ್ಯ ಇದ್ದಿಲ್ಲ. ಹಾಗಾಗಿ ಮೆಹಬೂಬ ಭಾಳ ಭಾಳ thanks ರೀ, ತುಂಬ ತುಂಬ thanks ನಿಮ್ಗೆ, ಸುಮನ್ಗೆ, ಮೆಹಬೂಬಾಗ ಎಲ್ಲರಿಗೂ. ನೋಡಿರಿ ಫ್ರೆಂಡ್ಸ್, ಎಷ್ಟು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಾರ. ಮತ್ತು ನಮ್ಮ ಮಗಳಿಗೆ ಭಾಳ ಜೀವ ಮಾಡ್ತಾರೆ ರೀ ಸುಮನ್ ಮತ್ತು ಮೆಹಬೂಬ ಅವರೆಲ್ಲರೂ. ಮಗನ ಕರ್ಕೊಂಬರ್ಬೇಕಂತ ಹೇಳಿದ್ರು, ಇಲ್ಲ ನನ್ನ ಮಗನ್ಗೆ ಆರಾಮಿಲ್ಲ, ಹಾಗಾಗಿ ನಾ ಕರ್ಕೊಂಬಂದಿಲ್ಲ ರೀ, ಮತ್ತು ನೆಕ್ಸ್ಟ್ ಬಂದಾಗ ಕರ್ಕೊಂಬರ್ತೀನಿ ಅಂತ ಹೇಳಿ ಅವ್ರಿಗೆ ಅಂದೆ ರೀ ಫ್ರೆಂಡ್ಸ್. ಹಾಗಾಗಿ ಮೆಹಬೂಬ ನಮಗೆಲ್ಲರಿಗೂ ಮೀಟ್ ಮಾಡಿಸ್ತೀನಿ ಬರ್ರಿ ಅಂತ ಹೇಳಿ ಎಲ್ಲ ಯೂಟ್ಯೂಬರ್ಸ್ ಮೀಟ್ ಮಾಡಿಸಿದ್ರು. ಮತ್ತು ಮುಕಳೆಪ್ಪ ಭಯ್ಯ ಅವ್ರಿಗೆ ಇದು ಕೊಡ್ಬೇಕ್ರಿ ಗಿಫ್ಟ್. ಹಾಗಾಗಿ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಈಗ ನೋಡ್ರಿ ಫ್ರೆಂಡ್ಸ್, ಇವರು ಬಾಗಲಕೋಟೆ ಸುಧಾ ಇದ್ದಾರ, ಮತ್ತು ಇಲ್ಲಿ ಪ್ರಕಾಶ್ ಬಾಗ್ಲೆ ಅಂತ ಹೇಳಿ ಇವರು ಕಾಮಿಡಿ ವೀಡಿಯೋಸ್ ಮಾಡ್ತಾರೆ. ಇವರು ದೊಡ್ಡ ಯೂಟ್ಯೂಬರ್ ಇದ್ದಾರೆ. ನಮ್ಗಂತೂ ಇವ್ರಿಗೂ ಮೀಟಾಗಿ ಭಾಳ ಖುಷಿ ಆಯ್ತು ರೀ. ಮತ್ತು ಇಲ್ಲಿ ಅಜ್ಜಿ ಇದ್ದಾರ, ಒಬ್ಬರ ಮಮ್ಮಿ ಇದ್ದಾರ, ಮತ್ತು ಅವರ ತಂಗಿ ಇದ್ದಾರ, ಅವ್ರ ತಂಗಿ ಮಗಳು ಮತ್ತು ಸಾನಿಯಾ ಎಲ್ಲರೂ ಇದ್ದಾರೆ ಫ್ರೆಂಡ್ಸ್. ಇವ್ರಿಗೆಲ್ಲರಿಗೂ ಮೀಟಾಗಿ ನಮ್ಗಂತೂ ಭಾಳ ಖುಷಿ ಆಯ್ತು ರೀ. family ಫುಲ್ ಬಂದಿತ್ತು ಇವ್ರದ್ದು. ಹಾಗಾಗಿ ನಮಗೂ ಖುಷಿ ಆಯ್ತು ರೀ ಇವ್ರಿಗೆ ಮಾತಾಡಿ. ನಾನು ಫಸ್ಟ್ ಇದೇ ಟೈಮ್ ನಾನು ಅವ್ರ ಫ್ಯಾಮ್ಲಿಗೆ ಮಾತಾಡೀನಿ ರೀ. ಮೊದಲು ಭಾಳ ಸರಿ ಹೋಗೀನಿ ರೀ ಅವ್ರ ಮನೆಗೆ, ಅಂದರೆ ಅವ್ರಿಗೂ ಆ ಕಡೆ ಸೈಡ್ ನಾ ಹೋಗಿದ್ದಿಲ್ಲ. ಎಲ್ಲರಿಗೂ ನೋಡಿ ಅವ್ರ ತಂಗಿ ಅಂತೂ ಎಷ್ಟು ಒಳ್ಳೆಯವ್ರು ಇದ್ದಾರೆ ರೀ ಪಾಪ. ಅವ್ರ ತಂಗಿ ಮಗಳನ್ನ ಮತ್ತು ತಮನ್ನ ಮತ್ತು ಜಾರು ರೀ, ಜಾರು ಭಾಳ ಇಷ್ಟಪಡ್ತಾಳೆ.
ಪ್ರಕಾಶ್ ಬಗಲೆಯವರು ಒಂದು ಜಾನಪದ ಗೀತೆಯನ್ನ ನಿಮ್ಮ ಮುಂದೆ ಹಾಡುತ್ತಿದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ.
ನಮ್ಮ ಆತ್ಮೀಯ ಸಹೋದರ ಕಾಜಣ್ಣ ಇವರ ಗೃಹ ಪ್ರವೇಶಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹಾರ್ದಿಕ ಸ್ವಾಗತ ಬಯಸುತ್ತಾ, ಇಲ್ಲಿ ಬಂದಂತ ಎಲ್ಲ ಕಲಾವಿದರು, ಗುರು ಹಿರಿಯರು.
ಈಗ ನೋಡ್ರಿ ಫ್ರೆಂಡ್ಸ್, ನಾವು ಊಟ ಮಾಡಾಕತ್ತೀವಿ. chicken dum biryani ಮಾಡ್ಯಾರ, ಮತ್ತು Gulab jamun ಇದೆ, ಮತ್ತು ಮೊಸರು ಚಟ್ನಿ, ದಹಿಕಿ ಚಟ್ನಿ ಅಂತ ಹೇಳ್ತೀವಿ ಅದು ಇದೆ, ಮತ್ತು chicken pakoda ಇದೆ. chicken pakoda ಅಂತೂ ಫುಲ್ ಟೇಸ್ಟಿಯಾಗಿತ್ತು. ಬಿರಿಯಾನಿನೂ ಹಾಗೆ ಆಗಿತ್ತು ರೀ. ಭಾಳ ಟೇಸ್ಟಿ ಅಂದರೆ ಅಷ್ಟು ಟೇಸ್ಟಿ ಆಯ್ತು. ಕರೆ ಅಂದ್ರೆ ಹೇಳಕತ್ತೀನಿ, ನಿಜವಾಗ್ಲೂ ಭಾಳ ಟೇಸ್ಟಿಯಾಗಿ ಮಾಡಿದರು. ಈಗ ನೋಡಿ ಫ್ರೆಂಡ್ಸ್, ನಮ್ಮದು ಸ್ವಲ್ಪ ಫೋಟೋ ಶೂಟ್ ನಡೆದೈತಿ ಇಲ್ಲಿ. ಮತ್ತು ನಾವು ಇಲ್ಲಿ ಊಟಕ್ಕೆ ಕುಂತೀವಿ ರೀ. ನಾವು ಎಷ್ಟು ಟೇಸ್ಟಿಯಾಗಿ ಮಾಡಿದ್ರು ಅಂದರೆ ನಮ್ಗೆ ಹೇಳೋಕ್ಕಾಗಲ್ಲ. ದಮ್ ಬಿರಿಯಾನಿ, chicken pakoda ಮತ್ತು ದಹಿಕಿ ಚಟ್ನಿ, ಮೊಸರು ಚಟ್ನಿ ಮಾಡಿದರು. ಇವರು ನಮಗಂತೂ ತಿಂದು ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಎಲ್ಲ ಫುಲ್ ಟೇಸ್ಟಿಯಾಗಿ ಮಾಡಿದರು. ಇದು chicken dum biryani ರೀ, chicken pakoda ಮತ್ತು ಇದು Gulab jamun ರೀ, ಮತ್ತು ವಾಟರ್ ನೀರು ಬಾಟಲ್ ಕೊಟ್ಟಾರೆ ಒಂದು. ಭಾಳ ನಮಗಂತೂ ಬಂದು ಊಟ ಅಷ್ಟು ಇಡ್ಸಿದ್ದು ನೋಡಿರಿ ನಮ್ಗೆ. ಭಾಳ ಟೇಸ್ಟಿಯಾಗಿ ಮಾಡ್ಯಾರ, ಸೂಪರಾಗಿ ಮಾಡ್ಯಾರ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಎಲ್ಲರದು ಇದು ಫೋಟೋ ಶೂಟ್ ನಡೆದೈತಿ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಾರ ಮತ್ತು ಗಿಫ್ಟ್ಸ್ ಕೊಡಕತ್ತಾರ ಅವ್ರಿಗೆ. ನೋಡಿರಿ ಫ್ರೆಂಡ್ಸ್, ಇಲ್ಲಂತೂ ಖುಷಿ ಸಮಾರಂಭ ಇದೆ. ಎಲ್ಲರೂ ಅವ್ರಿಗೆ ಮುಕಳೆಪ್ಪ ರಿಯಲ್ ಟೀಮ್ ಅಣ್ಣವ್ರಿಗೆ ಎಲ್ಲರೂ ಮಾತಾಡಿ ಎಷ್ಟು ಖುಷಿ ಆಗ್ತಾ ಇದ್ದಾರೆ. ಎಲ್ಲರಿಗೂ ಭಾಳ ಖುಷಿ ಐತ್ರಿ. ಇವತ್ತು ಎಲ್ಲರ ಮುಖದ ಮೇಲೆ ಖುಷಿ ಐತೆ ನೋಡಿರಿ ಫ್ರೆಂಡ್ಸ್, ನೀವು ನೋಡ್ಬೋದು. ಮತ್ತು ಇವ್ರ ಮೆಹಬೂಬ ಇವರು ಮುಕಳೆಪ್ಪ ಅಣ್ಣವ್ರ ಮಮ್ಮಿ ರೀ ಅವರು ಎಷ್ಟು ಒಳ್ಳೆಯವ್ರು ಇದ್ದಾರೆ ರೀ ಪಾಪ. ಊಟ ಮಾಡಿರಿಲ್ಲ ಅಂತ ಕೇಳಿದರು. ಈಗ ನೋಡಿರಿ ಫ್ರೆಂಡ್ಸ್, ಅವರು ನನ್ನ ವೀಡಿಯೋಸ್ ಒಳಗೆ ಬಂದಾರ, ನನಗಂತೂ ಭಾಳ ಖುಷಿ ಆಯ್ತು ರೀ. ಮತ್ತು ನಾನು ಮಾತಾಡಿ ಆರಾಮಿದ್ರಿ ಅಂತ ಹೇಳಿ, ಆರಾಮಿದ್ದೀನಿ ಅಂತ ಹೇಳಿದರು. ಆಯ್ತು ತಗೊಳ್ರಿ ಅಂತಂದು ಮತ್ತು ಅವ್ರಿಗಂದು ನಾನು ಅವ್ರು ಒಳಗೆ ಹೋದ್ರು, ಮನೆ ನೋಡ್ಕೊಂಡು ಹೋಗಂದ್ರೆ ನಮ್ಗೆ ಎಲ್ಲ. ಮತ್ತು ಮನೆಗೆ ಆಯ್ತು ತಗೊಳ್ರಿ ಆಂಟಿ, ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಇಲ್ಲಿ ನೋಡಿರಿ, ಮೆಹಬೂಬ ಅವರು ಎಲ್ಲ family ಇಲ್ಲೇ ನಿಂತಾರ. ಮತ್ತು ಎಲ್ಲರೂ ಮತ್ತು ನಿಂತಿದ್ವಿ, ಎಲ್ಲ ಊಟ ಮಾಡಿದ್ವಿ. ಮತ್ತು
ಹೆಂಗ ಅನಿಸ್ತು ನಿಮಗ್ ಬಂದ?
ಭಾಳ ಖುಷಿ ಅನಿಸ್ತ್ರಿ.
ಭಾಳ ಖುಷಿ ಆಯ್ತು ನಮ್ಗಂತೂ
ನೋಡ್ರಿ, ಇವ್ರನ್ನೆಲ್ಲ ಯಾವಾಗ ನೋಡ್ಬೇಕಾಗಿತ್ರಿ ನಾವು.
ನೋಡ್ರಿ ಫ್ರೆಂಡ್ಸ್, ಈಗ ಮಹಬೂಬ್ ಭಯ್ಯ ಮತ್ತು ತಮ್ಮನ್ನವ್ರು ನಮ್ಗೆ ಇನ್ವೈಟ್ ಮಾಡ್ರಿ ಇಲ್ಲಿ ಮುಕ್ಲೆಪ್ಪ ಅವ್ರ ಮನೆ ಓಪನಿಂಗ್ ಇತ್ತಲ್ರಿ ಭಯ್ಯಾರ್ದು.
ಓಪನಿಂಗ್ ಇತ್ರಿ.
ಹಂಗಾಗಿ ಎಲ್ಲಾರು ಬಂದೀವಿ.
ಏ ಬಸವ ಬರ್ಲ
ಮತ್ತೆ ಇಲ್ಲಿ ಸುಮನ್
ಎಲ್ಲಾರು ಬಂದಾರ,
ಅರಣ್ಯಪ್ಪ
ಇದ್ದಾರ್ರಿ,
family ಎಲ್ಲಾರು ಬಂದಾರ್ರಿ.
ಬಂದೇಟು.
ಮತ್ತೆ ಇಲ್ಲಿ ಮಹಬೂಬ್ ಭಯ್ಯ ಇದ್ದಾರ್ರಿ ಇಲ್ಲಿ, ಮತ್ತೆ ಅಜ್ಜಿ ಅಂಟಿ ಇದ್ದಾರ್ರಿ ಇಲ್ಲಿ.
ಇದೀಗ ನಮ್ಮ ಗೋಕಾಕದಿಂದ ಲಪಂಗರಾಜ ಅವರು ಆಗಮಿಸ್ತಾ ಇದ್ದಾರೆ.
ತಂಗಿ ಇದಾರ್ರಿ.
ಹಾಗೆ ನಮ್ಮ ಪ್ರಭು ಮತ್ತೆ ಇನ್ನೋರು ಅವರು ಆಗಮಿಸ್ತಾ ಇದ್ದಾರೆ.
ಎಲ್ಲಾರು
ಅವರಿಗೆ ಸ್ವಾಗತವನ್ನು ಕೋರುತ್ತಾ ಮುಂದಿನ ಒಂದು ಗೀತೆಯನ್ನು ನಮ್ಮ ಸಿದ್ದೇಗಣೇಶ್ ಸರ್ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಹಾಗೆ ನಮ್ಮ ನರೇಂದ್ರ ಬಸಣ್ಣ ಸರ್ ಬಂದ್ರು ವೇದಿಕೆ ಮೇಲೆ, ಅವರಿಗೂ ಕೂಡ welcome ಮಾಡುತ್ತಾ.
ನೋಡ್ರಿ, ಎಲ್ಲಾರ್ಗು ಸಪೋರ್ಟ್ ಅದು ಮಾಡ್ರಿಪ್ಪ, ಚಲೋ ಚಲೋ ಬ್ಲಾಗ್ ಬರ್ತಾವು. ನಮಗೆ ಬರಂಗಿಲ್ರಿ.
ಹೊಡಿ ಹೊಡಿ ಫೋಟೋ ಹೊಡಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಮೆಹಬೂಬ ಅವ್ರ ತಂಗಿ ಮತ್ತು ಮೆಹಬೂಬ ಸುಮನ್ ಅವ್ರ ತಂಗಿ ಭಾಳ ಚಲೋ ಇದಾರೆ ರೀ. ಎಲ್ಲ ಎಷ್ಟು ನಮ್ಗೆ ಚಲೋ ಮಾತಾಡಿದರು. ಸುಮನ್ ಅಂತೂ ಭಾಳ ಒಳ್ಳೆಯವ್ರು ಇದಾರೆ ರೀ. ಮತ್ತು ಇವರು ತಂಗಿ ಮಗಳು, ಅವ್ರ ತಂಗಿ ಸುಮನ್ ಅವ್ರ ತಂಗಿ ಮಗ ರೀ. ಎಲ್ಲರೂ ಬಂದಾರ ನೋಡ್ರಿ ಫ್ರೆಂಡ್ಸ್. ಇಲ್ಲ ಎಲ್ಲ ಯೂಟ್ಯೂಬರ್ಸ್ ಇಲ್ಲೇ ಬಂದಾರ ರೀ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಾರ ರೀ. ನಮ್ಗಂತೂ ಇದು ಖುಷಿ ಸಮಾರಂಭ, ಮನೆ ಗೃಹ ಪ್ರವೇಶದ ನೋಡಿ ನಮ್ಗಂತೂ ಭಾಳ ಖುಷಿ ಆಯ್ತು ರೀ. ಮನೆ ಭಾಳ ಚೆನ್ನಾಗಿ ಕಟ್ಯಾರ ರೀ ಅವರು, ಭಾಳ ಮಸ್ತ್ ಇದ್ರಿ ಅವರು ಮನೆ. ಮನೆ ನೋಡಿ ನಮ್ಗಂತೂ ಫುಲ್ ಖುಷಿ ಆಯ್ತು ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಮಣ್ಣು ಮೂಲೆ ಭಯ್ಯವ್ರು ನಿಂತಾರ. ಇವ್ರಿಗೂ ಖುಷಿಯಾಗಿ ಇವ್ರಿಗೂ ಮೀಟಾಗಿ ನನಗೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಮತ್ತು ಅಲ್ಲಿ ಬಂದು ಮಾತಾಡ್ತೀನಿ ಅಂತ ಹೇಳ್ಯಾರ ನನ್ಗೆ. ಆಮೇಲೆ ಬಂದು ಅವ್ರಿಗೆ ನಿಮ್ಗೆ ಮೀಟ್ ಮಾಡಿಸ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಎಲ್ಲರೂ ಇದಾರೆ ರೀ ಇವ್ರು ಯೂಟ್ಯೂಬರ್ಸ್. ಹಾಗಾಗಿ ಎಲ್ಲಾರ್ದು ಇವ್ರದ್ದು ಫೋಟೋ ಶೂಟ್ ನಡೆದೈತೆ. ಮತ್ತು ಗಿಫ್ಟ್ ಕೊಡೋಕೆ ಹೋಗಿಂಟಾರ ಅವ್ರಿಗೆ. ಮತ್ತು ನನಗೂ ಸ್ವಲ್ಪ ಗೊತ್ತಿದ್ದವರು ಇದಾರೆ ರೀ, ಗೊತ್ತು ಇರ್ಲಾರ್ದವರು ಇದಾರೆ. ನಾನು ಯಾಕಂದ್ರೆ ಈಗೀಗ ನಾನು ಬಂದೀನಿ ರೀ, ಇದೇ ಫಸ್ಟ್ ಟೈಮ್ ನಾ ಎಲ್ಲ ಯೂಟ್ಯೂಬರ್ಸ್ ಮೀಟ್ ಆಗ್ತಾಯಿದ್ದೀನಿ. ಸ್ವಲ್ಪ ಕಾಮಿಡೀಸ್ ವೀಡಿಯೋಸ್ ನೋಡ್ತೀನಿ ರೀ, ಮತ್ತು ಅರ್ಧ ನೋಡ್ತೀನಿ ರೀ, ಅರ್ಧ ನೋಡೋಂಗಿಲ್ಲ. ನಾನು ನೋಡಿಲ್ಲ, ಈಗಲಿಂದ ನೋಡ್ಬೇಕು ರೀ ಎಲ್ಲರ್ಗೆ. ಈಗಂತೂ ನನ್ಗೆ ಎಲ್ಲರೂ ಪರಿಚಯ ಆಗ್ಯಾದ ರೀ, ಪರಿಚಯ ಆಗ್ಯಾರ. ಮತ್ತು ಇದೆಲ್ಲ ಸಾಧ್ಯ ಆಗಿದ್ದು ಭಯ ಮತ್ತು ಸುಮನ್ಲಿಂದನೇ ರೀ ಇದು. ಅವ್ರು ಕರ್ಸ್ಯಾರ ಅಂಥೇಳಿ ನಾವು ಬಂದೀವಿ ರೀ. ಅವ್ರಿಗೆ ಎಷ್ಟು thanks ಹೇಳ್ಬೇಕು ಕಮ್ಮಿ ರೀ ಫ್ರೆಂಡ್ಸ್. ಹಂಗಾಗಿ ನೋಡಿ ಫ್ರೆಂಡ್ಸ್, ಈಗ ನಾನು ನಮ್ಮ ಮನೆಯವರು ಮತ್ತು ನಮ್ಮ ಮಗಳು ಬಂದೀವಿ ರೀ.
ಸ್ವಲ್ಪ ವೇದಿಕೆ ಮೇಲೆ
ನಮ್ಮದೆಲ್ಲ ಊಟ ಗೀಟ ಎಲ್ಲ ಆಯಿತು.
ಖಾಲಿ ಆಗ್ಬೇಕೇನಂತ ಆದವರು.
ಮತ್ತು ಊಟ ಆಗಿಂದ ಮತ್ತು ಒಂದೆರಡು ತಾಸು ಬಿಟ್ಟು ಮತ್ತು ಪಾನಿಪುರಿ ಇತ್ತು ರೀ. ಪಾನಿಪುರಿ ತಿಂದ್ವಿ, ಮತ್ತು ಬಾಳೆಹಣ್ಣು ತಿಂದ್ವಿ. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರೂ ಯೂಟ್ಯೂಬರ್ಸ್ ಇದ್ದಾರೆ. ಇವರು ಕಾಮಿಡಿ ವಿಡಿಯೋ ಮಾಡ್ತಾರೆ ರೀ ಅವ್ರ ಜೊತೆ, ಅವ್ರ ಟೀಮ್ ರೀ ಇದು ಮುಕಳೆಪ್ಪ ಅಣ್ಣವ್ರದ್ದು. ಅವ್ರದ್ದು ಎಲ್ಲರೂ ಅವ್ರ ಟೀಮ್ನವ್ರು ಎಲ್ಲರೂ ಇಲ್ಲಿ ಮುಂದ್ಗಡೆ ಕುಂತ್ಕೊಂಡಾರ ನೋಡಿರಿ ಫ್ರೆಂಡ್ಸ್. ಮುಕಳೆಪ್ಪ ಅಣ್ಣವ್ರಿಗೆಲ್ಲರೂ ಎಷ್ಟು ಇದು ಮಾಡಕತ್ತಾರ. ಮತ್ತು ಇವರು ಹಾಡು ಹಾಡ್ತಾರಲ್ರಿ ಬಸವಣ್ಣ ಅವರು ಅಂಥೇಳಿ, ಅವರು ಆ ಅಣ್ಣನೂ ಬಂದಿದ್ದರು. ಮತ್ತು ಅವ್ರದ್ದು ಕಾಮಿಡಿ ಮತ್ತು ವೀಡಿಯೋಸ್ ಇರ್ತಾವೆ, ಮತ್ತು ಹಾಡು ಎಷ್ಟು ಮಸ್ತ್ ಹಾಡ್ತಾರೆ ರೀ ಅವರು. ನಮಗಂತೂ ಖುಷಿ ಆಯ್ತು ರೀ. ಎಲ್ಲ ಬಂದು ಎಲ್ಲ ಕುಂತಿಲ್ಲಿ ಕೇಳಾಕತ್ತೀವಿ ನಾವು. ಮತ್ತು ನೋಡಿರಿ ಫ್ರೆಂಡ್ಸ್, ಈಗ ಮತ್ತೆ ಯಾರ್ಯಾರು ನಾನು ಮೀಟ್ ಆಗ್ತೀನಿ ಅಂಥೇಳಿ ಮುಂದೆ ನೀವು ನೋಡಿರಿ, ನಿಮಗೆ ಗೊತ್ತಾಗುತ್ತಾ, ಮುಂದೆ ನೀವು ನೋಡ್ಬೋದು ರೀ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on.
ಇಲ್ಲಿ ನೋಡ್ರಿ ಎಲ್ಲರೂ ವಿಡಿಯೋಸು ಅಲ್ಲಿ ಎಲ್ಲರೂ ಫೋಟೋಶೂಟ್ ಎಲ್ಲ ನಡ್ದೈತ್ರಿ. ಮತ್ತು ಬೇರೆಯವರು ಊಟ ಮಾಡಕತ್ತಾರ ಮಹಬೂಬ್ ಅಣ್ಣವರು. ಮತ್ತು ಅಣ್ಣವ್ರ ಮನೆ ನೋಡ್ರಿ, ಇದು ಮುಕಳೆಪ್ಪ ಅಣ್ಣವ್ರ ಮನೆ. ಇದು ಕೆಳಗಿಂದ್ರಿ, ಇದು ಡಬಲ್ ಬೆಡ್ರೂಮಿಂದು. ಎರಡು ಡಬಲ್ ಬೆಡ್ರೂಮ್ ಮತ್ತು ಹಾಲ್, ಕಿಚನ್, ಬಾತ್ರೂಮು ಎಲ್ಲ ನಿಮ್ಗೆ ತೋರಿಸ್ಕೊಡ್ತೀನಿ ರೀ.
ಯಾರು ಪಾಡಿ.
ಇದು ಒಂದು ಬೆಡ್ರೂಮ್ ರೀ ಫಸ್ಟ್. ಮತ್ತು ಇಲ್ಲಿ ಬಾತ್ರೂಮ್ ಇದೆ ರೀ. ಮತ್ತು ಇದು ಒಂದು ಬೆಡ್ರೂಮ್ ರೀ ಫ್ರೆಂಡ್ಸ್. ಇದು ನಮ್ಗೆ ನೋಡಿ ಭಾಳ ಖುಷಿ ಆಯ್ತು ರೀ. ಭಾಳ ಮಸ್ತ್ ಕಟ್ಸ್ಯಾರ ಇವ್ರು ಮನೆ ನೋಡಿ. ಮನೆ ನೋಡಿ ನಂಗಂತೂ ಫುಲ್ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ಇದು ನೋಡಿರಿ ಫ್ರೆಂಡ್ಸ್, ಇದು ಬೆಡ್ರೂಮ್, ಇದು ಒಂದು ಬೆಡ್ರೂಮ್, ಇದು ಒಂದು ಬೆಡ್ರೂಮ್ ಮತ್ತು ಬಾತ್ರೂಮ್ ರೀ. ಇದು ಹಾಲ್ ರೀ ನೋಡ್ರಿ, ಹಾಲ್ ಇದು. ಎಲ್ಲರೂ ಯೂಟ್ಯೂಬರ್ಸ್ ಇಲ್ಲಿ ಊಟ ಮಾಡಕತ್ತಾರ. ಮತ್ತು ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇದು ಒಂದು ಕಿಚನ್ ರೀ. ಕಿಚನ್ ನೋಡಿ ನಂಗೆ ಖುಷಿ ಆಯ್ತು ರೀ. ಎಲ್ಲ ಹೆಣ್ಮಕ್ಳಿಗೆ <laughs> ಕಿಚನ್ ಅಂದರೆ ಭಾಳ ಇಷ್ಟ, ಖುಷಿನ ಆಗುತ್ತೆ. ಯಾಕಂದರೆ ನಾವು ಕಿಚನ್ನಲ್ಲಿ ಅಡುಗೆ ಮಾಡ್ತೀವಲ್ಲ, ನಮ್ಗೆ ಕಿಚನ್ ಅಂದರೆ ಭಾಳ ಇಷ್ಟ ರೀ. ನಿಮ್ಗೆ ಕಿಚನ್ ಅಂದರೆ ಏನು ಇಷ್ಟ ಆಗೈತೆ ಅಂಥೇಳಿ ಎಲ್ಲ ಕಿಚನ್ನಲ್ಲಿ ಹೇಳ್ರಿ ಫ್ರೆಂಡ್ಸ್. ಈಗ ನೋಡಿರಿ ಅಜ್ಜಿಗೆ ಎಲ್ಲರೂ ಮಾತಾಡಕತ್ತಾರ. ಇವ್ರ ಮಗಳು ಮುಕಳೆಪ್ಪ ಅಣ್ಣವರು ಕಾಮಿಡಿ ವಿಡಿಯೋದಾಗ ಆ್ಯಕ್ಟ್ ಮಾಡ್ತಾರಂತೆ ಇವರು ಅದ ಹೇಳಕತ್ತಾರ. ಮತ್ತು ಅಜ್ಜಿ ಏನೋ ಇದಾರೆ ರೀ, ಅವ್ರಿಗೆ ಯಾರ ಪಾಪ ಕರಾಕತ್ತಾರ ಫೋಟೋ ಶೂಟ್ಗೆ ಅಂಥೇಳಿ ಅವರು ಹೊಂಟಾರ. ಎಷ್ಟು ರೆಸ್ಪೆಕ್ಟ್ ಕೊಟ್ಟರು ಅಜ್ಜಿಗೆ ಎಲ್ಲರೂ ನೋಡಿರಿ ಫ್ರೆಂಡ್ಸ್. ಈ ದೊಡ್ಡವ್ರು ಹೋಗ್ಯಾರ ಅಂಥೇಳಿ ರೆಸ್ಪೆಕ್ಟ್ ಕೊಟ್ಟರೆ ನಮಗೂ ಭಾಳ ಖುಷಿ ಆಗುತ್ತೆ ರೀ. ಹಿಂಗೆ ಯಾರೋ ದೊಡ್ಡವ್ರು ಬಂದರೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ರಿ ಮತ್ತು ಮುಂದೆ ಅಂಥೇಳಿ ನಾನು ಹೇಳ್ಕೊತೀನಿ ರೀ ಫ್ರೆಂಡ್ಸ್, ಕೇಳ್ಕೊತೀನಿ ರೀ, ಸಾರಿ. ಈಗ ನೋಡಿರಿ ಮೆಹಬೂಬ್ ಅಣ್ಣವ್ರಿಗೆ ಎಷ್ಟು ಖುಷಿಯಾಗಿದ್ದಾರೆ, ಮತ್ತು ಸುಮನ್ ಎಷ್ಟು ಮುದ್ದಾಗಿ ಕ್ಯೂಟಾಗಿ ಕಾಣ್ಸಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಇವರು ಮಣ್ಮೂಲೆ ಅಣ್ಣಾರು, ಇವರು ಬಿಜಾಪುರ್ನವ್ರು, ನಮ್ಮೂರವ್ರು ಇವರು. ಈಗಂತೂ ಇವ್ರಿಗಂತೂ ಮೀಟಾಗಿ ನನಗಂತೂ ಭಾಳ ಖುಷಿ ಆಯ್ತು ರೀ. ಎಷ್ಟು ಒಳ್ಳೆಯವ್ರು ಇದಾರೆ ರೀ ಪಾಪ ಇವ್ರು. ನಮ್ಗೆ ಇದೇ ಫಸ್ಟ್ ಟೈಮ್ ನಾವು ಮೀಟಾಗಿ ಅಂಥೇಳಿ ನಮ್ಗೆ ಅನ್ಸನೇ ಇಲ್ಲ. ಈ ಕಡೆ ಬರ್ರಿ ನಾವು ಮಾತಾಡೋಣ ಅಂತಂದರು, ಈ ಕಡೆ ಬಂದೀವಿ ರೀ. ಮತ್ತು ಮೆಹಬೂಬ್ ಅಣ್ಣ ಮತ್ತು ನಮ್ಮ ಮನೆಯವ್ರು ರೀ, ಮತ್ತು ಇವರು ಮಣ್ಮೋಳ ಅಣ್ಣವ್ರು ಇವರು. ಮತ್ತು ನಮ್ಗೆ ಅಲ್ಲೇ ಇದ್ದು ನಮ್ಗೆ ಮೀಟ್ ಆಗೋಕ್ಕಾಗಿಲ್ಲ. ಮತ್ತು ನಮಗೂ ಮಾತಾಡಿ ಎಲ್ಲ ಎಷ್ಟು ಖುಷಿ ಆಯ್ತು ನೋಡಿರಿ ಅಂತ ಹೇಳಕತ್ತಾರ. ನನಗೂ ಇವ್ರಿಗೂ ಮಾತಾಡಿ ಎಷ್ಟು ಖುಷಿ ಆಯ್ತು ರೀ. ಇಲ್ಲಿ ನೋಡೀನಿ. ಮತ್ತು ಇವರು ಲಫಂಗ್ ರಾಜ ಇದು ಟೀಮ್ನವ್ರು ರೀ ಇವರು, ಕಾಮಿಡಿ ವೀಡಿಯೋಸ್ ಮಾಡ್ತಾರಲ್ಲ ಅವರು. ದೊಡ್ಡ ದೊಡ್ಡ ಯೂಟ್ಯೂಬರ್ಗೆ ಎಲ್ಲರಿಗೂ ಮೀಟಾಗಿ ನನಗಂತೂ ಇವತ್ತು ಭಾಳ ಖುಷಿ ಆಯ್ತು ರೀ. ಈಗ ನೋಡಿರಿ ಮಣ್ಣು ಮೌಲ್ಯ ಭಯ್ಯಾರು ಅಣ್ಣವ್ರು ನಮ್ಮ ಚಾನಲ್ ಬಗ್ಗೆ ಹೇಳಕತ್ತಾರ. ಕನ್ನಡದಾಗ ಹೇಳಬೇಕಿತ್ತು, ಅವರು ಹಿಂದಿದಾಗ ಹೇಳಿದರು. ಹಾಗಾಗಿ ನಾನೇ ವಾಯ್ಸ್ ಓವರ್ ಮಾತಾಡಕತ್ತೀನಿ ರೀ. ಇವರು ಫಸ್ಟೇ ಹೇಳಬೇಕಿತ್ತಲ್ಲಮ್ಮ ಗೊತ್ತಾಗ್ತಿತ್ತಂದ್ರು. ನನಗೂ ಅಷ್ಟು ನೆನಪಿಲ್ಲ ರೀ ಅಲ್ಲಿ ಹೇಳೋದು, ಹಾಗಾಗಿ ಕನ್ನಡದಾಗ ಮಾತಾಡಿದರು ಮತ್ತು ನಾನು ಹಿಂದಿದಾಗ ಮಾತಾಡಿದರು, ಸಾರಿ, ನಾನು ಈಗ ಕನ್ನಡದಲ್ಲಿ ಹೇಳಕತ್ತೀನಿ ರೀ. ashfak naseem family vlogs ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಚಲೋ ಚಲೋ ಅಡುಗೆ ಮಾಡ್ತಾರೆ, ಎಲ್ಲ ರೆಸಿಪಿ ದಿನ ಡೈಲಿ ಬ್ಲಾಗ್ ಬರ್ತಾವೆ, ಎಲ್ಲ ಫುಲ್ ವಾಚ್ ಮಾಡಿರಿ ಮತ್ತು ಎಲ್ಲರಿಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿರಿ ಅಂತ ಹೇಳಕತ್ತಾರ. ನಮ್ಮ ತಂಗಿ ಇವ್ರು ಅಂತಂದರು. ನನಗಂತೂ ಭಾಳ ಖುಷಿ ಆಯ್ತು ನೋಡಿರಿ. ಇಷ್ಟು ಮಾತಾಡಿದ್ರು ನಂದು ವೀಡಿಯೋಸ್ ಒಳಗೆ ನನಗಂತೂ ಎಷ್ಟು ಖುಷಿ ಆಗೈತೆ ಅಂತ ಹೇಳ್ಕೊಳಕ್ಕಾಗಲ್ಲ. ಈಗ ನಮ್ಮ ಮನೆಯವರು ಎಲ್ಲರೂ ಈಗ ಹೊಂಟೀವ್ರಿ. ನಮಗೂ ಇವ್ರಿಗೂ ಫುಲ್ ಟೈರ್ಡ್ ಆಗಿಬಿಟ್ಟೈತ್ರಿ. ನಾವು ಮುಂಜಾನೆನೇ ಬಂದ್ವಿ, ಹಾಗಾಗಿ ಎಲ್ಲರೂ ಹೊಂಟೀವಿ ನೋಡಿರಿ. ಭಯ್ಯ ಮತ್ತು ಸುಮನ್, ನಾನು. ಈಗ ನಾವು ಸ್ವಲ್ಪ ಪಾನಿಪುರಿ ತಿಂದು ಮತ್ತು ಇಲ್ಲಿ ಸಲಾಡ್ ಅದು ಇಟ್ಟಾರ್ರಿ, ಅದು ಸ್ವಲ್ಪ ತಿಂದು ಹೋಗ್ಬಿಡ್ತೀವಿ ನಾವು. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ತೋರಿಸ್ಕೊಡ್ತೀನಿ. ನಾವಂತೂ ಊಟ ಬಿರಿಯಾನಿ ಮಾಡೀವಿ ಇಲ್ಲೇ. ಮತ್ತು ನೋಡಿರಿ ಫ್ರೆಂಡ್ಸ್, ಈಗೆಲ್ಲ ಈ ಊಟನೂ ಮಾಡಿದ್ರು ಅವರು. ಈಗೆಲ್ಲ ಸಲಾಡ್ ಅದು ನೋಡಿ ಎಲ್ಲ ನಮಗೂ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ನಾವು ಹೊಂಟೀವಿ ರೀ. ಎಲ್ಲರಿಗೂ ಫ್ಯಾಮ್ಲಿಗೆ ಮತ್ತೊಂದು ಸರಿ ಮೀಟಾಗಿ ಈಗ ಹೋಗೋದು ನೋಡಿರಿ ಫ್ರೆಂಡ್ಸ್ ಈಗ ನಾವು.
ಇವ್ರ ಫ್ಯಾಮ್ಲಿಗೆ ಮಾತಾಡಿ ನನಗಂತೂ ಭಾಳ ಇಷ್ಟ ಆಯ್ತು ರೀ. ಅಂಟಿ ಇದ್ದಾರ ಮತ್ತು ಅವ್ರ ತಂಗಿ ಇದ್ದಾರೆ ರೀ, ಸುಮನ್, ಮೆಹಬೂಬ್ ಭಯ್ಯ ಇದ್ದಾರ. ಇವ್ರ ಫ್ಯಾಮ್ಲಿಗೆ ಎಲ್ಲರಿಗೂ ಮೀಟಾಗಿ ನನಗಂತೂ ಭಾಳ ಖುಷಿ ಆಯ್ತು ನೋಡಿ ಫ್ರೆಂಡ್ಸ್. ಈಗ ನಾವು ಮನೆಗೆ ಹೋಗ್ತಾ ಇದ್ವಿ.
ಈಗ ನೋಡಿ ಫ್ರೆಂಡ್ಸ್, ನಾವು Hubli ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಗೆ ಟ್ರೈನ್ಗೆ ಹೋಗ್ಬೇಕಂತ ಹೇಳಿ ಬಂದಿದ್ವಿ, ಬಟ್ ನಮ್ಮ ಟ್ರೈನ್ ಮಿಸ್ ಆಗಿಬಿಡ್ತ್ರಿ ಟ್ರೈನ್. ಹಾಗಾಗಿ ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡು ಹೋಗ್ತಾ ಇದ್ದೀವಿ ರೀ. ಇದು ಬಸ್ ಸ್ಟ್ಯಾಂಡ್ ನೋಡಿರಿ, ಹುಬ್ಳಿದು ಬಸ್ ಸ್ಟ್ಯಾಂಡು ನೋಡಿ. ನಾನು ಅಂತೂ ಜಗ್ ಸರ್ ನೋಡಿರಿ, ನಿಮಗೂ ತೋರಿಸ್ಬೇಕಂತ ಹೇಳಿ ನಾನು ತೋರ್ಸಾಕತ್ತೀನಿ ಫ್ರೆಂಡ್ಸ್. ನೀವು ನೋಡಿರಿ ಮತ್ತು ನಿಮಗೂ ಇಷ್ಟ ಆಗುತ್ತಾ ಇಲ್ಲಿದ್ದು ವ್ಯೂವು ಅಂಥೇಳಿ ನಾನು ತೋರಿಸ್ತಾ ಇದ್ದೀನಿ ರೀ. ಬರ್ರಿ ಫ್ರೆಂಡ್ಸ್, ಹೋಗೋಣ ಮುಂದೆ.
Hold me close till I get up. Time is barely on our
ನೋಡ್ರಿ ಫ್ರೆಂಡ್ಸ್, ಇವತ್ತು ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದೀವಿ ಮುಕಳೆಪ್ಪ ಅಣ್ಣವ್ರ ಮನೆಗೆ. ಮತ್ತು ಕಾಮಿಡಿ ವೀಡಿಯೋಸ್ ಭಾಳ ಚೆನ್ನಾಗಿ ಮಾಡ್ತಾರೆ ರೀ ಅವರು. ಅವ್ರಿಗೆ ನನಗಂತೂ ಮೀಟಾಗಿ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಎಷ್ಟು ಚಲೋ ಮಾತಾಡಿದ್ರು ಅವರು ನಮ್ಗೆ. ಇದೇ ಫಸ್ಟ್ ನಾವು ಮೀಟ್ ಆಗ್ತಾ ಇದ್ದೀವಿ ಅಂಥೇಳಿ ನನಗೆ ಅನಿಸ್ಲೇ ಇಲ್ಲ ರೀ. ಅವ್ರ ಮಮ್ಮಿನೂ ಎಷ್ಟು ಚಲೋ ಮಾತಾಡಿದರು. ಮತ್ತು ಇರ್ರಿ ಸ್ವಲ್ಪ ಇನ್ನೂ ಸ್ವಲ್ಪ ಇತ್ತು ಆಮೇಲೆ ಹೋಗ್ರಿ ಅಂತ ಹೇಳಿ ಹೇಳಿದರು. ಮತ್ತು ಅವ್ರ ಮಮ್ಮಿ ಮನೆ ನೋಡೋಗಿ ಅಂತ ಹೇಳಿದರು. ಮತ್ತು ನಾನು ಕೆಳಗಷ್ಟೇ ಮನೆ ನೋಡಿದೆ ರೀ, ಮೇಲೆ ನಂಗೆ ಹೋಗೋಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾಕೆ ಹೋಗಿಲ್ಲ ಅಂದರೆ ನಂಗೆ ಮೈಂಡೇ ಒಂಥರ ಇತ್ತು ನಂದು. ಹಾಗಾಗಿ ನಾನು ಎಷ್ಟು ತೊಗೊಂಡು ಸಾಧ್ಯ ಆಗುತ್ತೆ ಅಷ್ಟು ತೊಗೊಂಡು ಇವತ್ತು ನಾನು ಬ್ಲಾಗ್ನಲ್ಲಿ ತೋರಿಸ್ತೀನಿ. ಎಷ್ಟು ಜನ ರೀ ಯೂಟ್ಯೂಬರ್ಸ್, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಿದ್ರಲ್ಲಿ. ಬಾಗಲಕೋಟ್ಲಿಂದ ಸುಧಾ ಬಂದಿದ್ದರು, ಕಾಮಿಡಿ ವೀಡಿಯೋಸ್ ಮಾಡ್ತಾರೆ. ಮತ್ತು ಇದು ಪ್ರಕಾಶ್ ಬಾಗ್ಲೆ ಅವರು ಬಂದಿದ್ದರು, ಅವ್ರಿಗೂ ತೋರಿಸ್ತೀನಿ ರೀ ನಾನು ವೀಡಿಯೋಸ್ ಒಳಗೆ. ಮತ್ತು ಮಹಬೂಬ್ ಹೇಳಿದ್ರು, ಬರ್ರಿ ನಾವು ಸ್ವಲ್ಪ ವೀಡಿಯೋಸ್ ತೊಗೊಂಬಿಡೋಣ ಅಂಥೇಳಿ. ನಾನು ನಮ್ಮ ಹಿಂದೆ ಇರ್ರಿ ನೀವು ಎಲ್ಲರೂ ಬರ್ರಿ ಅಂಥೇಳಿ ಎಲ್ಲ ಇದು ಮಾಡಿದ್ರು. ನಾನು ಹಂಗಾಗಿ ಅಲ್ಲಿ ಅವ್ರ ಮಮ್ಮಿ ಜೊತೆ ಮಾತಾಡ್ಕೊಂಡು ಕುಂತಿದ್ರಿ ಫ್ರೆಂಡ್ಸ್. ಹಾಗಾಗಿ ನಂದು ವೀಡಿಯೋದೊಳಗೆ ನಾನು ತೊಗೊಂಡಿನಿ, ನೋಡ್ಬೋದು ನೀವು. ಮತ್ತು ರೀ ಫ್ರೆಂಡ್ಸ್, ಲಫಂಗ ರಾಜ ಮತ್ತು ಅವರು ಕಾಮಿಡಿ ವೀಡಿಯೋಸ್ ಮಾಡ್ತಾರೆ, ಅವರು ಬಂದಿದ್ದರು. ಮತ್ತು ಅವ್ರ ಟೀಮ್ಗೆ ತೊಗೊಂಡೀನಿ ರೀ. ಮತ್ತು ಊಟ ಮಾಡೋಕೆ ಕುಂತಿದ್ರು ಅವರು. ಮತ್ತು ಮಣ್ಣು ಮೊಲೆ ಭಯ ಅವರು ಬಿಜಾಪುರ್ನಲ್ಲಿ ಫೇಮಸ್ ರೀ, ಅವ್ರು ಕಾಮಿಡಿ ವೀಡಿಯೋಸ್ ಮಾಡ್ತಾರೆ. ಅವ್ರಿಗೂ ಮೀಟಾಗಿ ಅಂತ ನನಗೂ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಎಲ್ಲ ಯೂಟ್ಯೂಬರ್ಸ್, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬಂದಿದ್ದರು. ನನಗಂತೂ ಎಷ್ಟು ಖುಷಿ ಆಗೈತೆ ಅಂದ್ರೆ ಹೇಳೋಕ್ಕಾಗಲ್ಲ ನೋಡಿ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ ನಂಗೆ ಕರ್ಕೊಂಡೋಗಿದ್ರು. ನಮ್ಮ ಹಸ್ಬೆಂಡ್ಗೆ ನಾನು ಭಾಳ thanks ಹೇಳ್ತೀನಿ ರೀ ನಾನು. ಅವರಾಗಿ ಕರ್ಕೊಂಡೋಗ್ಯಾರ ಅಂಥೇಳಿ ನನಗೂ ಭಾಳ ಖುಷಿ ಆಯ್ತು ರೀ. ಅವರು ನನ್ನ ಮಗಳು, ನಾನು, ನಮ್ಮ ಹಸ್ಬೆಂಡ್ ಹೋಗಿದ್ವಿ. ನನ್ನ ಮಗ ಬಂದಿಲ್ಲ ರೀ, ಆರಾಮಿಲ್ಲ ಅಂಥೇಳಿ. ಹಾಗಾಗಿ ನನ್ನ ಮೈಂಡ್ ಸ್ವಲ್ಪ ಅಪ್ಸೆಟ್ ಆಗಿತ್ತು ಅವತ್ತು. ದೇವರೆಲ್ಲ ಕಷ್ಟ ಇತ್ತು ಪಾರು ಮಾಡ್ಯಾರ. ನನಗಂತೂ ಭಾಳ ಖುಷಿ ಆಯ್ತು ರೀ ಫ್ರೆಂಡ್ಸ್. ಹೀಗೆ ಸದಾ ನೀವು ನಿಮ್ಮ ಅಕ್ಕನ ಮೇಲೆ ಸಪೋರ್ಟ್ ಹೀಗೆ ಮಾಡಿರಿ. ಮತ್ತು ನನ್ನ ವೀಡಿಯೋಸ್ ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ನಿಮಗೂ ಚಲೋ ಆಗುತ್ತೆ ರೀ ಮತ್ತು ನಮಗೂ ಹೆಲ್ಪ್ ಆಗುತ್ತಾ. ಮತ್ತೆ ಸಿಗೋಣ ರೀ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. Okay, take care, bye friends. ಇವತ್ತಿನ ಬ್ಲಾಗ್ ನೋಡಿ ಕಮೆಂಟ್ನಾಗ ನನ್ಗೆ ಹೇಳ್ಬೇಕು ರೀ ಫ್ರೆಂಡ್ಸ್ ನಾಳೆದ್ದ. Okay, take care, bye friends.